ಇಬ್ರು ರೈತರಾಗ್ಬಿಡಮ್ಮ ಅಂತ ಅನ್ಕೊಂಡಿವಿ ನಾವು. ಫಾರ್ಮಿಂಗ್ ಮಾಡ್ಬೇಕು ಇಬ್ರು.
ಕೋರ್ಟ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಂದು ಮನೆ ಆಗಿದ್ದು.
ಕೋರ್ಟ್ ನಮ್ ತರ ಆಗಿರೋ ಮದ್ವೆ ಇನ್ನ ಯಾರಿಗೂ ಆಗೋದ್ ಬೇಡ ಅನ್ಕೋತೀನಿ. ಹಾಯ್ ಗಾಯ್ಸ್,
ನಮಸ್ಕಾರ ಎಲ್ರಿಗೂ, welcome back to Mr and Mrs Sai YouTube channel.
ಇವತ್ತು vlog ತಮ್ಮನೇಲೊಳಗೆ ನೋಡೇ ಬಿಟ್ರಿ.
ಎಷ್ಟು ಮಂದಿ ಕೇಳಾತಿದ್ರಿ ನಿಮ್ದು ಮದ್ವೆ ಫೋಟೋ ಹಾಕ್ರಿ ಹಾಕ್ರಿ ಅಂತ.
ಮದ್ವಿ ಫೋಟೋ ಹಾಕ್ರಿ.
ನಾ ಮದ್ವಿ ಫೋಟೋ ಹಾಕ್ತೀವಿ, ನಮ್ಮ ಮದ್ವೆ ಹೆಂಗಾತ ಅಂತ ಹೇಳ್ತೀವಿ, ಅಲ್ಲಿಂದ ಏನೇನೈತೆ ಎಲ್ಲ ಹೇಳ್ತೀವಿ.
ಭಾಳ ಕ್ಯೂರಿಯಾಸಿಟಿ ಒಳಗದ ತನ್ನ ಮದ್ವೆ ಹೇಳಕ ನನಗೆ ಮುಜುಗರ ಅನ್ಸಾಕತ್ತೈತಿ.
ನಾ ಹೇಳಕ್ ಕ್ಯೂರಿಯಾಸಿಟಿ ಅದೀನಿ, ಅವ್ರು ಕೇಳಕ್ಕೂ ಕ್ಯೂರಿಯಾಸಿಟಿ ಅದ.
ಅದಕ್ಕೆ ಕ್ಯೂರಿಯಾಸಿಟಿ ಅದಾರ. ಬಟ್ ಭಾಳ ಜನನು ಕಮೆಂಟ್ ಮಾಡಿದ್ರಿ, ನಿಮ್ಮ ಲವ್ ಸ್ಟೋರಿನ ಹೇಳಿದ್ವಿ, ಎಲ್ಲ ಹೇಳಿದ್ವಿ. ಬಟ್ ಒಂದು ಓಪನ್ ನಮ್ಮ ಲೈಫ್ ಒಳಗೆ ಏನಾಗೈತೆ ಓಪನ್ ಆಗಿ ನಿಮ್ಮ ಮುಂದೆ ಇಟ್ಟಿದ್ವಿ. ಬಟ್ ಮದ್ವೆ photos ಇದೊಂದು ಇರ್ಲಾರ್ದಕ್ಕೆ ಇನ್ಕಂಪ್ಲೀಟ್ ಅನ್ಸಾಗುತ್ತಿತ್ತು ನಮ್ಮ ಸ್ಟೋರಿ. ಸೊ ಈಗ ಸ್ಟೋರಿ ಕಂಪ್ಲೀಟ್ ಆಗುತ್ತೆ ನಮ್ಮ ಲವ್ದು.
ಮದ್ವೆ ಅಂದ್ರೆ ನಮ್ದೇನು ಗ್ರ್ಯಾಂಡ್ ಆಗಿ ಏನಾಗಿಲ್ಲ.
ಗ್ರ್ಯಾಂಡಾಗಿ ಏನಾಗಿಲ್ಲ guys.
Simple.
ನಾ ಇನ್ನೊಂದು ಅನ್ಕೋತೀನಿ, ನನ್ನ ಥರ ನಮ್ಮ ಥರ ಆಗಿರೋ ಮದ್ವೆ ಇನ್ನ ಯಾರಿಗೂ ಆಗೋದು ಬೇಡ ಅನ್ಕೋತೀನಿ ಅನ್ಸುತ್ತೆ.
ಮದ್ವೆ ಹೆಂಗಾತ ಅನ್ನೋದ್ ಮುಖ್ಯ ಅಲ್ಲ, ಮದ್ವೆಗೆ ಹೆಂಗದಿ ಅನ್ನೋದ್ ಮುಖ್ಯ ಬಿಡು. ಮದ್ವೆ ಹೆಂಗಾದ್ರೆ ಏನು?
ಬರೋಬ್ಬರಿ. ಅದು ಮದ್ವೆ ಚಂದ ಆದವ್ರಿಗೆ ಮುಂದೆ ಹಂಗೆ ಒಂದಲ್ಲ ಒಂದು ಚಿಂತೆ ಕಾಡೋದು. ಬಟ್ ನನಗನ್ಸೋದು ನಮ್ಮ ಥರ ಮದುವೆ ಆಗೋದು ಪಾಪ ಇನ್ನೊಬ್ರಿಗೆ ಆಗೋದು ಬೇಡ, ಅವ್ರು ಸ್ವಲ್ಪ ಒಳ್ಳೆ ರೀತಿಯೊಳಗೆ ಆಗಲಿ ಅಂತೇಳಿ ಅದನ್ನ ನಾವು ಪಡ್ಕೊಂಬಂದಿದ್ದು. ಸೊ ಗೈಸ್,
ಹಂಗ ಒಬ್ರೊಬ್ರದ್ ಮೈಂಡ್ ಸೆಟ್ ಒಂದೊಂದ್ ಇರ್ತೈತೆ. ಒಬ್ರು ಮದ್ವೆ ಹೆಂಗಾದ್ರ ಬಿಡು ಚಂದ ಇದ್ರೆ ಸಾಕಂತಾರ, ಒಬ್ರು ಏ ಜೀವನದಾಗ ಒಂದೇ ಸಲ ಮದ್ವೆ ಆಗುದು ಚಂದಾಗ ಆಗ್ಬೇಕಂತಾರ. ಹಂಗ.
ಓಕೆ ಗೈಸ್, ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡ, ನಿಮ್ಗೆ photos ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ ಹಾಗೆ. ಸೊ ಇದು ಫಸ್ಟ್ ಫೋಟೋ ಇಲ್ಲಿ ಹಾಕಿನಲ್ಲ ನಾನೀಗ. ಇದು ನಮ್ಮ ಮದ್ವೆ ಫೋಟೋ ಅಲ್ಲ ಇದು. ನೋಡಾಕ ಮದ್ವೆ ಫೋಟೋ ಅನ್ಸುತ್ತೆ, ಬಟ್ ಇದು ಮದ್ವೆ ಆಗಿದ್ದ ಫೋಟೋ ಅಲ್ಲ. ಇದು ಒಂದು ಫೋಟೋ ಬೇಕಾಗಿತ್ತು ಅಂದ್ರೆ ನಮ್ಮದು ಕೋರ್ಟ್ ಒಳಗೆ ಮದ್ವೆ ಆಗೋದಿತ್ತಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗೋದಿತ್ತು. ಸೊ ಅವಾಗ ಒಂದು ಆಲ್ರೆಡಿ ಮದುವೆ ಆಗಿದ್ದು ಒಂದು ಫೋಟೋ ಬೇಕಾಗಿತ್ತು ಇಬ್ಬರು ನಡು. ಅಂದ್ರೆ ಅದು ರಿಜಿಸ್ಟರ್ ಮ್ಯಾರೇಜ್ ಮುಂದೆ ಮಾಡಕ್ಕೆ ಬರುತ್ತೆ ಅಂತೇಳಿ.
ಅವಾಗ ಇದು ತಕ್ಕೊಂಡು
ಸೊ ಅವಾಗ ಇದನ್ನು ಫೇಕ್ ಇದು, ಇದು ತಾಳಿ ಕೊಳ್ಳ ಏನಿದು ಅರ್ಶಿನ ಬೋಟಿ ಏನೋ ಕಾಣುತ್ತಲ್ಲ, ಸೊ ಇದೆಲ್ಲ ಫೇಕು, ನಾನು ಕಟ್ಟಿದ್ದಿಲ್ಲ. ಸೊ ಸುಮ್ಮ ಹಾಕ್ಕೊಂಡು ಒಂದು ಫೋಟೋ ಹೊಡ್ಕೊಂಡು ಅದು ರಿಜಿಸ್ಟರ್ ಸರ್ಟಿಫಿಕೇಟಿಗೆ ಅಂಟಿಸಾಕಂತೇಳಿ ಮಾಡಿಸಿದ್ದಷ್ಟೇ, ಇದು ಅಲ್ಲ. ಸೊ ರಿಯಲ್ ಫೋಟೋ ನೆಕ್ಸ್ಟ್ ತೋರಿಸಿ ನಿಮ್ಗೆ.
ಈಗ ಬರ್ತ್ ನೋಡ್ರಿ ನಮ್ದು ರಿಯಲ್ ಮದ್ವೆ ಆಗಿದ್ ಫೋಟೋ.
ಈಗ ರಿಯಲ್ ಮದುವೆ ಆಗಿದ್ದ ಫೋಟೋ ಬರ್ತೈತೆ ಗೈಸ್, ಬಂತ್ ನೋಡ್ರಿ. ಮಗ್ಲಾಗ ಎಷ್ಟು ಜನ ಅದ ನಮ್ಗೆ ಆಶೀರ್ವಾದ ಮಾಡಕ, ಏನ್ ಸುದ್ದಿ ಹಿಂದ ಮುಂದ.
ಹಿಂದ್ ದೇವ್ರ ಐತ್ ನೋಡ.
ಹಿಂದೆ ದೇವ್ರ ಫೋಟೋ ಇದನ್ನ ಐತಿ. ಸೊ ಇಷ್ಟೇ ನಮ್ಮ ಮದ್ವೆ ಆದಾಗ ಈ ಫೋಟೋ ಹೊಡ್ಕೊಂಡಾಗ ಈ ಫೋಟೋ ಹೊಡೆದಿದ್ದು ನಮ್ಮವ್ವ. ಮದ್ವೆ ಆಗ ಮನ್ಯಾಗ ಎಷ್ಟು ಮಂದಿ ಇದ್ವಿ ಅಂದ್ರೆ ನಾವು ಮೂರೇ ಮಂದಿ ಇದ್ವಿ, ನಾನು, ಈಕಿ, ನಮ್ಮವ್ವ, ಮೂರೇ ಮಂದಿದಾಗ ಹೊಡೆದಿದ್ದ ಫೋಟೋ. ಯಾರು
ಕೋರ್ಟ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಂದು ಮನೆ ಆಗಿದ್ದು.
ಕೋರ್ಟ್ನಾಗ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಿದ್ವಿ.
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳಕ್ಕೆ ನಮ್ಮ ಕಡೆಯಿಂದ ಒಂದು ಒಂದು 5-10 ಜನ, ಒಂದು 10 ಜನ, ಆ ಕಡೆಯಿಂದ ಒಂದು 10 ಜನ ಈ ಥರ ಬಂದು ಮದುವೆನ ಮಾಡಿಕೊಟ್ರು. ಮದುವೆ ಮಾಡಿಕೊಟ್ಟಾಗೇನು ಶಾಸ್ತ್ರೋಕ್ತವಾಗಿ ಏನೇನು ಹಾಕ್ತಾರಲ್ಲ, ಅರಿಶಿಣ ಹಾಕೋದು, ಅವು ಏನೇನೋ ಇರ್ತಾವೆ. ಅವು ನನಗೆ ಹೇಳೋಕ್ಕಾಗಲ್ಲ ಗಾಯ್ಸ್, ಮತ್ತೆ ಹೇಳ್ಕೋತ ಹೇಳ್ಕೋತ ನಾನು ಎಮೋಷ್ನಲ್ ಆಗ್ಬಿಡ್ತೀನಿ. ಇಲ್ಲಿ ಕಿಕ್ಕೆರೆ ಎಮೋಷ್ನಲ್ ಆಗ್ಬಿಡ್ತಾಳೆ. ಸೊ ಮದ್ವೆ ಆಗಿದ್ದು ಜಸ್ಟ್ ಅದನ್ನ ಹೇಳ್ಬೇಕು ನಾನು. ನಾ ಏನು ಅನ್ಕೊಂಡೆ, ಈ ಥರ ರಿಜಿಸ್ಟರ್ ಅಂದ್ರೆ ಈಗ ಪಿಕ್ಚರ್ ಒಳಗೆ ಒಬ್ಬ ಆಫೀಸರ್ ಹೋಗಿ ಮುಂದೆ ಹೋಗಿ ನಿಂದ್ರಿಸಿ ಹಾರ ಚೇಂಜ್ ಮಾಡ್ಕೋರಿ, ಆಮೇಲೆ ತಾಳಿ ಕಟ್ರಿ ಅಂತ ಅಂತಾರಂತೇಳಿ ನಾವು ಇದು ಅಂದ್ಕೊಂಡ್ವಿ. ಬಟ್ ಅದು ಹಂಗಾಗಲಿಲ್ಲ. ಇಲ್ಲಿಂದನೇ ನೀವು ತಾಳಿ ಕಟ್ಕೊಂಡು ಹೋಗ್ಬೇಕು ಅಂತೇಳಿ ಅಂದ್ಬಿಟ್ರು. ಸೊ ಅವಾಗ ತಾಳಿ ಇನ್ನೋರ್ಗೂ ಕಟ್ಟಿದ್ದಿಲ್ಲ. ಅಲ್ಲಿ ಹೋಗಾರ ಸ್ವಲ್ಪ ಚಂದಾಗ ನಿಂತು ಒಂದು ಸ್ವಲ್ಪ ಫೋಟೋ ಗಿಟೋ ಹೊಡ್ಕೊಂಡು ಆ ಥರ ತೆಗೀಮಂತ ಅಂದ್ಕೊಂಡ್ವಿ. ಬಟ್ ಏ ನೀವು ಆಲ್ರೆಡಿ ಮದುವೆ ಆದಂಗತ್ಲೆ ಕಾಣ್ಬೇಕು, ಸೊ ಇಲ್ಲೇ ಇಮಿಡಿಯೇಟ್ಲಿ ತಾಳಿ ಕಟ್ಬಿಟ್ರಿ ಅಂತಂದ್ರು. <laughs> ಗಾಯ್ಸ್, ಜೆರಾಕ್ಸ್ ಅಂಗಡಿಯಾಗ ತಾಳಿ ಕಟ್ಟಿ ನಾನು. ಒಂಥರ ಇದು ಒಂದು ತಗಡಿನ ಶೆಡ್ ಗತ್ಲೆ ಇಷ್ಟೇ 10 ಬೈ 10 ಇತ್ತು ಅದು ಜೆರಾಕ್ಸ್ ಸೆಂಟ್ರ್. ಇಲ್ಲೇ ಜೆರಾಕ್ಸ್ ಹೊಡಿತಿದ್ರು, ಅಲ್ಲಿ ತಾಳಿ ಕಟ್ಟೀನಿ. ಸೊ ಅದೊಂದು ಭಾಳ ನನಗೆ ಎಮೋಷ್ನಲ್ ಅನ್ಸುತ್ತೆ ಒಂದೊಂದು ಸಲ, ಹೆಂಗಾತಲ್ಲಪ್ಪ ಮದುವೆ, ಇದೊಂಥರ ವಿಚಿತ್ರ ಆತಲ್ಲ ಅಂತೇಳಿ. ಈ ಕಡೆ ಈಕಿ ಹಿಂಗೆ ಪೂರ್ವ ದಿಕ್ಕಿಗೆ ನೀವು ಕುಂದರ್ಸಿದ್ರು. ಅವ್ರು ಹಿರಿಯರಿದ್ರು ಒಬ್ಬರು, ಈ ಕಡೆ ಕುಂದ್ರಸಪ್ಪ ಕಟ್ಟು ತಾಳಿ ಅಂತಂದ್ರು. ಮತ್ತು ನಾವು ಮಾಡಿದ್ದು ನಾವು ಉಣ್ಬೇಕಲ್ಲ, ಕಟ್ಟಿದ್ವಿ. ಕಟ್ಟಿ ಸೀದಾ ಇಲ್ಲಿಂದ ಕಾಲುಂಗುರ ಗಿಲುಂಗುರ ಎಲ್ಲ ಹಾಕಿದೆ ಅಲ್ಲಿ. ಹಾಕಿ ಸೀದಾ ಹೋದ್ವಿ ಅಲ್ಲಿ ಆಫೀಸರ್ ಬಲ್ಲಿ. ಆಫೀಸರ್ ಬಲ್ಲಿ ಹೋಗಿ ಸ್ವಲ್ಪ ಎನ್ಕ್ವೈರಿ ಮಾಡಿದ್ರು ಅವರು. ಯಾವಾಗ ಮದುವೆ ಆಗೈತಿ, ಏನಾಗೈತಿ ಎಲ್ಲ ಸುಳ್ಳು ನಾವು ಹೇಳಿದ್ದು. ಅಂದ್ರೆ ಮದುವೆನೇ ಆಗಿದ್ದಿಲ್ಲ ಆವಾಗ ಮದುವೆ ಆಗ್ಬೇಕಂತ ಬಂದವರು, ಬಟ್ ಕಾನೂನು ಚೇಂಜ್ ಆಗ್ಬಿಟ್ಟಿತ್ತು ಅದು. ಸೊ ಅದಕ್ಕಂತೇಳಿ ಹಿಂಗೆ ಹಿಂಗೆ ಆಗೈತೆ ರೀ, ಊರಾಗ ಮದುವೆ ಆಗೈತೆ ಅಂತ ಹೇಳಿದ ಮೇಲೆ ರಿಜಿಸ್ಟ್ರ್ ಮಾಡಿ ಸೀಲ್ ಹೊಡೆದ್ರು. ಸೊ ಅಲ್ಲಿಂದ ಸೀದಾ ಮನೆಗೆ ಬಂದ ಮೇಲೆ ಹಾರ ತಂದಿದ್ವಲ್ಲ ಹಾಕೊಳಕ್ಕೆ, ಅಲ್ಲಿ ಹಾಕೊಳಕ್ಕೆ ಆಗಲಿಲ್ಲ ಅಂತೇಳಿ ಮನೆಗಾರ ಬಂದು ಕೇಸಿ ಹಾರ ಹಾಕೊಂಡು ಒಂದು ಫೋಟೋ ಇರಲಿ ಅಂತೇಳಿ ಹೊಡ್ಕೊಂಡಿದ್ದು ಫೋಟೋ, ಜಸ್ಟ್ ಫೋಟೋ. ಯಾರೋ ಎಂತೆಂಥ ದೊಡ್ಡ ದೊಡ್ಡ ಕ್ಯಾಮ್ರಾ ತಂದು DSLRದಾಗ ಹೊಡ್ಕೊತಾರೆ, ನಾವೊಂದು ಮುರುಕುಲ್ ಫೋನ್ ಒಳಗೆ ಇಷ್ಟ ಒಂದು ಫೋಟೋ ಹೊಡ್ಕೊಂಡಿದ್ವಿ. ಅದನ್ನು ನಮಗೆ ಅಷ್ಟು ಇಂಪಾರ್ಟೆಂಟ್ ಆಗಿರಲಿಲ್ಲ, ಬಟ್ ನಾವಿಬ್ಬರು ಒಂದು ಆಗ್ಬೇಕು ಅನ್ನೋದು ಇಂಪಾರ್ಟೆಂಟ್ ನಮ್ದಾಗಿತ್ತು ಅಷ್ಟೇ. ಆಮೇಲೆ ಇದೊಂದು ನೆಕ್ಸ್ಟ್ ಫೋಟೋ ತೋರಿಸ್ತೀನಿ ನಿಮಗೆ. ಹಾಂ, ಇದು ಅವಾಗ ತೊಗೊಂಡಿದ್ದ ಫೋಟೋ.
ಇದೇ ಅವಾಗ ತಕ್ಕೊಂಡಿದ್ದು.
ಇಲ್ಲಿ ನೀವು ಇದ್ರೊಳಗೆ ಏನು ಅಬ್ಸರ್ವ್ ಮಾಡ್ಬೇಕಂದ್ರೆ ತಾಳಿ ಅಬ್ಸರ್ವ್ ಮಾಡ್ರಿ ನೀವು. ಇದ್ರೊಳಗೆ ತಾಳಿ ಅಬ್ಸರ್ವ್ ಮಾಡ್ಬೋದು. ಎಷ್ಟು ಸಣ್ಣದ ಗೊತ್ತೇ ನೀವು ತಾಳಿ. ಆ್ಯಕ್ಚುಲಿ ಮದ್ವೆಗೆ ಯೂಸ್ ಮಾಡಲ್ಲ, ಮದ್ವೆ ತಾಳಿ ಎಲ್ಲವು. ಆದರೂ ಏನು ಮಾಡ್ಬೇಕು, ಈಗ ಆ ಟೈಮ್ನಾಗ ದುಡ್ಡು ಇರಲಿಲ್ಲಲ್ಲ, ರೊಕ್ಕ ಇರಲಿಲ್ಲ. ನಮ್ಮವ್ವ ಹಾಕಿದ್ರೆ ಹಾಕ್ತೀವಿ, ಹಾಕಿದ್ರೆ ಬಂಗಾರ ತಾಳಿನ ಹಾಕಬೇಕು, ಏನೇ ಆಗಲಿ. ಪೂರಾ ಅಷ್ಟು ಅರ್ಶಿನ ಬೊಟ್ಟು ಕಟ್ಟೋದಾಗಲಿ, ಅದು ಬೇರೆ ಜೋಗ್ಯಾರ ತಾಳಿ ಹಾಕೋದಾಗಲಿ, ಅಂತ ಡೂಪ್ಲಿಕೇಟ್ ತಾಳಿ ಹಾಕೋದಾಗಲಿ ಮಾಡಬೇಡ್ರಿ, ಇಷ್ಟೇ ಇರಲಿ ಬಂಗಾರ ಹಾಕುವಂತ ಇದು ಮಾಡಿದ್ಲು. ನಮ್ಮವ್ವನ ಭಾಳ ತ್ಯಾಗ ಐತಿ ಇದ್ರಾಗ. ನಮ್ಮವ್ವನ ಬಳಿ ರೊಕ್ಕ ಇರಲಿಲ್ಲ ಅಂದರೂ ಎಲ್ಲಿಂದ ಎಲ್ಲಿಂದನ ಸ್ವಲ್ಪ ಕೂಡಿಟ್ಟಿದ್ದು ರೊಕ್ಕ ಎಲ್ಲ ತಂದು ಇದು ಮಾಡಿದ್ಲು. ಭಾಳ ತ್ರಾಸು ಕೊಟ್ಬಿಟ್ಟು ನಮ್ಮವ್ಗೆ ನಾನು ಆತು, ನಮ್ಮ ತಮ್ಮ ಆತು. ಫಸ್ಟ್ ನಮ್ಮ ತಮ್ಮನ ಮದುವೆ ಆದಾಗ ಅರ್ಧ ನಮ್ಮವ್ವ ಸತ್ತು ಬಿಟ್ಟಿದ್ಲು, ಒಂಥರ ಜೀವಂತ ಹೆಣ ಅಂತಾರಲ್ಲ ಆ ಥರ ಆಗ್ಬಿಟ್ಟಿದ್ಲು. ಅದು ನನಗೆ ಗೊತ್ತೈತಿ, ಮುಖದಾಗ ಒಂದು ಸ್ವಲ್ಪ ನಗುಲಿಲ್ಲ. ಆಮೇಲೆ ನಾನು ಹಿಂಗೆ ಮಾಡಿಬಿಟ್ಟೆ.
ಆದ್ರೆ ಮುಂದೊಂದು ಲೆವೆಲಿಗೆ ಕರೆಕ್ಟಾಗಿ ಅವರು ಈಗ ಆಯ್ತಪ್ಪ, ಇವ್ರು ಮದುವೆ ಆಗಿದ್ದಕ್ಕೂ ಒಂದು ಒಳ್ಳೇದಾಯ್ತು ಅನ್ನೋ ಥರ ಬದುಕಬೇಕು ಅಂದ್ಕೊಂಡಿವಿ. ಆಮೇಲೆ ಈ ಫೋಟೋ, ಇದು ನಮ್ಮ ಓಲ್ಡ್ ಫೋಟೋ ಅಂತ ಅನ್ಬೋದು.
ಇನ್ನು
ಆಮೇಲೆ ಈ ಫೋಟೋ ಮದುವೆ ಆಗಿ ಮಾರನೇ ದಿನ ಫೋಟೋ, ರಾಜ ರೋಷವಾಗಿ ಹೊಡ್ಕೊಂಡಿದ್ದ ಫೋಟೋ ಇದು. ಯಾರ್ದೋ ಅಂಜಿಕಿರ್ಲಾರ್ದ ಈಕೆ ನನ್ನ ಹೆಂಡ್ತಿನ ಅಂತೇಳಿ ಇಷ್ಟು ಒಂದು ಕ್ಲೋಸ್ ಒಳಗೆ ಒಂದು ಫೋಟೋ ಹೊಡ್ಕೊಂಡಿದ್ದು. ಸೊ ಈ ಫೋಟೋ ಅವಾಗ ನಮ್ಗೆ ಎವರ್ ಗ್ರೀನ್ ಇದು, ಅವಾಗ ಭಾರಿ ಅನ್ಸ್ಬಿಟ್ಟಿತ್ತು. ಈಗ ನೋಡಿದ್ರೆ ನಾವ ಅಂತ ಅನ್ಸುತ್ತೆ. ಸೊ ಆಮೇಲೆ ಇಲ್ಲಿಂದ ಈ ಫೋಟೋಗೆ ಬರ್ಬೇಕು ನಾವು. ಈ ಫೋಟೋದಾಗ ಸುನೀತಾ ಯಾವುದೋ ಶಾಪಿಂಗ್ ಮಾಲ್ ಒಳಗೆ ಡ್ರೆಸ್ ತೊಗೊಳಕತ್ತಾಳ ಅಂತ ಕಾಣಿಸುತ್ತೆ.
ಅವಾಗ ಬಿಜಾಪುರಕ್ಕೆ ಹೋಗಿದ್ವಿ. ಬಿಜಾಪುರಕ್ಕೆ ಮಾಲಿಕ್ ಕರ್ಕೊಂಡೋಗಿದ್ದ.
ಬಿಜಾಪುರಕ್ಕೆ ಹೋಗಿದ್ವಿ. ಬಿಜಾಪುರ ವಿಶಾಲ್ ಮಾರ್ಟ್ ಒಳಗೆ ಒಂದು 6ರಿಂದ 7 ಜೋಡ್ ಬಟ್ಟೆ ತೊಗೋಬೇಕು ಅಂತೇಳಿ ಹೋಗಿದ್ದು.
ಬಿಜಾಪುರಕ್ಕೆ ಹೋಗಿದ್ವಿ.
ಅದಾದಮೇಲೆ ಇನ್ನು ನೆಕ್ಸ್ಟ್ ಬರೀ ಮದುವೆಯಾಗಿ ತಿಂದ್ರೆ ನಡೆಯಲ್ಲ, ಕೆಲಸ ಮಾಡ್ಬೇಕಲ್ಲ. ಫಸ್ಟ್ ನಾವು ಮಾಡಿದ ಕೆಲಸ ಇಬ್ಬರು ಸೇರಿ ಗಂಡ ಹೆಂಡ್ತಿ ಬಿಸ್ನೆಸ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಬಿಸ್ನೆಸ್ ಮಾಡ್ಬೇಕು ಪ್ಲ್ಯಾನ್ ಮಾಡಿದ್ವಿ. ಏನು ಬಿಸ್ನೆಸ್ ಗೊತ್ತೇನ್ರಿ? ಇಬ್ಬರು ರೈತರಾಗ್ಬಿಡಮ್ಮ ಅಂತ ಅನ್ಕೊಂಡಿವಿ ನಾವು. ಫಾರ್ಮಿಂಗ್ ಮಾಡ್ಬೇಕು ಇಬ್ಬರು ಸೇರಿ. ಒಂದು ನಮ್ದು ಒಂದು ಸ್ವಲ್ಪ ಅಲ್ಲಿ ಹೊಲ ಅದು ಬೀಳು ಬಿದ್ದಿತ್ತು. ಅದ ಹೊಲನ ಒಂದು ಸ್ವಲ್ಪ ಹಂಗೆ ಹಿಂಗೆ ರೆಡಿ ಮಾಡಿಸಿ, ಇಲ್ಲಿ ತೋರಿಸಿ ನಿಮಗೆ ಫೋಟೋ. ಈ ಫೋಟೋದಾಗ ನಮ್ಮವ್ವ ನಾನು ಇಬ್ಬರು ಇದ್ವಿ. ಇದು ಫಸ್ಟ್ ಟೈಮ್ ಆ ಹೊಲ ಮಾಡಿದಾಗ ನೀರು ಹರಿಸಿದ್ವಿ ಆ ಹೊಲಕ್ಕೆ. ಆ ಹೊಲ ಇದು. ಅವಾಗ ನಾನು ರೈತ ಆಗಿದ್ದೆ ಒಂದು ಸ್ವಲ್ಪ ದಿನಗಳ ಕಾಲ. ಇಂಟ್ರೆಸ್ಟ್ ಇತ್ತು ನನಗೆ ಮಾಡಬೇಕು ಅಂತೇಳಿ. ಹೊಲ ರೈತ ಆಗ್ಬೇಕು ಅನ್ನೋದು ಆಸೆ ನನಗೂ ಇತ್ತು. ಸೊ ಅದು ಕೂಡಿ ಬರಲಿಲ್ಲ ಅಂದ್ರೆ ನನಗೆ ಒಲಿಲಿಲ್ಲ ಅಂತ ಅನ್ಬೋದು. ನಾವು ಒಲಿಲಿಲ್ಲ, ಅದು ಎಲ್ಲ ಅದಕ್ಕೆಲ್ಲ ಭಾಳ ಇನ್ವೆಸ್ಟ್ ಮಾಡಿಬಿಟ್ವಿ.
ಅದಕ್ಕಂತ ಭಾಳ ಖರ್ಚು ಮಾಡಿದ್ವಿ ಎಲ್ಲ.
ಭಾಳ ಖರ್ಚು ಮಾಡಿದ್ವಿ. ಸೇವಿಂಗ್ಸ್ ಇದು ನೋಡ್ಬೋದು.
ಪೈಪು.
ಪೈಪು ಫಸ್ಟ್ ನೀರು ಹರಿಸಿದ್ದು, ಆಮೇಲೆ ರೇನ್ ಗನ್ನು
ರೇನ್ ಗನ್ ತರ್ಸಿದ್ವಿ.
ತರಿಸಿದ್ವಿ. ಏ ನಮ್ಮವ್ವ ಹಿಡ್ಕೊಂಡು ನಿಂತಾಳ ನೋಡ್ರಿ ಫೋಟೋ. ಒಂದು 30 ಪೈಪು, ಈಗ ಈಚೆ ಸೈಡಿಗೆ ಒಂದಿಷ್ಟು ಪೈಪ್ ಅದಾವು. 30 ಪೈಪು, ಮೋಟರ, ಅದು ಇದು ಅಂತ ಎಸ್ ಭಾಳ ಅಂದ್ರೆ ಭಾಳ ಖರ್ಚು ಮಾಡಿಬಿಟ್ಟೆ. ಅದಕ್ಕೆ ಏನಿಲ್ಲ ಅಂದರೂ 1 ಲಕ್ಷ ರೂಪಾಯಿ ಅಲ್ಲಿಗೆ ಹಾಕಿದ್ವಿ ನಾವು. ಅದು ಟೋಟಲಿ ಟೋಟಲಿ ಹೋಯ್ತು ಅದು. ಸೊ ಅಷ್ಟಕ್ಕೇನು ಭಯ ಪಡಲಿಲ್ಲ. ಅದಾದಮೇಲೆ ನಿಮ್ಗೆ ಗೊತ್ತೈತಿ, ನಾವು ಪೆಟ್ರೋಲ್ ಪಂಪಿಗೆ ಹೋಗಿದ್ದು ಕೆಲ್ಸಕ್ಕೆ. ಇಷ್ಟಾಯಿತು. ಆಮೇಲೆ ಇದು ಫಸ್ಟ್ ಟೈಮ್ ದೀಪಾವಳಿ.
ನಮ್ಮ ಮದುವೆಯಾಗಿಂದ ಫಸ್ಟ್ ದೀಪಾವಳಿ ಇದು.
ಇದು ನಮ್ಮ ಅವ್ವ ನಾನು ದೀಪಾವಳಿಯಾಗ ತಕ್ಕೊಂಡಿದ್ದ ಫೋಟೋ. ನಮ್ಮ ಅವ್ವನ ಮುಖ ನೋಡ್ಬೋದು ಹೆಂಗಾಗೈತೆ ಅಂತೇಳಿ. ಭಾಳ ಈಗ ಸ್ವಲ್ಪ ನಗ್ತಾಳೆ. ಸ್ವಲ್ಪ ನಾವು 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 ಮಾಡ್ಕೊಂಡು ತಿನ್ನಾಗುತ್ತೀವಲ್ಲ, ಒಂದು ಸ್ವಲ್ಪ ನಗ್ತಾಳೆ. ಆಯ್ತಪ್ಪ ನನ್ನ ಮಕ್ಕಳು ಒಂದು ಲೆಕ್ಕಕ್ಕೆ ಅದಾರ ಬಿಡು ಅಂತೇಳಿ ಅನ್ಸ್ಕೊಳಕ್ಕೆ ಭಾಳ ಅನ್ಸ್ಕೊಂಡ್ಬಿಟ್ಟಾಳ. ಅನ್ನೋರು ಭಾಳ ಅಂದ್ಬಿಟ್ಟಾರ. ಇಷ್ಟಿದ್ದು ನೋಡ್ರಿ ಗೈಸ್ ಮದುವೆ ಫೋಟೋ ಅನ್ನಕ.
ಇಷ್ಟ ಇವೇ ಇಷ್ಟು ಫೋಟೋ ಹುಡ್ಕ್ಯಾಡಿ ಅಲ್ಲಿ ಇಲ್ಲಿ ಹುಡ್ಕ್ಯಾಡಿ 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 ಇದು ಮಾಡೇವಿ.
ಇವೇ ಎಷ್ಟು ಫೋಟೋ ನಮ್ಗೆ ಸಿಕ್ಕಿದ್ದು. ಇನ್ನು ಭಾಳ ಮಂದಿ ಹಿಂಗೆಲ್ಲ ನಿಂತು, ಎಲ್ಲರೂ ಹಿರಿಯರು ನಿಂತು ಫೋಟೋ ತೆಗೆದು, ಅವ್ರ ಕಾಲಿಗೆ ಬಿದ್ದು ಹಿಂಗೆ ಆಶೀರ್ವಾದ ತೊಗೊಂಡು, ಇಂಥವು ಯಾವೂ ಆಗಿಲ್ಲ. ನಮ್ದು ಒಂಥರ ಡಿಫ್ರೆಂಟ್ ಚಿತ್ರ ಆತ್ ಮದ್ವೆ.
ಆದರೂ ಅದ್ರೊಳಗೆ ಒಂಥರ ಮಜಾ ಇತ್ತು. ಎಲ್ಲರೂ ಮಾಡ್ದಂಗೆ ಮಾಡಿಲ್ಲ, ನಾ ಬೇರೆ ಮಾಡಿನಲ್ಲ ಅಂತ ಇನ್ನೊಂಥರ ಅನ್ಸ್ಬಿಡ್ತೈತಿ. ನಂದು ಒಂದು ಬೇರೆ ಥರ ಐತಲ್ಲ ಅಂತೇಳಿ ಹಂಗೂ ಅನ್ಸುತ್ತೆ.
ಆಯ್ತು, ಅವ ಒಂದಿಷ್ಟು ದಿನ ಪೆಟ್ರೋಲ್ ಬಂಕ್ ಹೋಗೋಣ. ಆಮೇಲೆ ಅದನ್ನ ಸ್ವಲ್ಪ ರೊಕ್ಕ ಇಟ್ಕೊಂಡು ಬೆಂಗಳೂರಿಗೆ ಬಂದ್ವಿ.
ಈಗ ಗೊತ್ತಿದ್ದೈತಿ.
ಬೆಂಗಳೂರಿಗೆ ಬಂದಿಂದ ಏನೇನ್ ಆಗೈತೆ ಅಂತಂದು ಒಂದ್ ವರ್ಷ ಆತು ಬೆಂಗಳೂರಿಗೆ ಬಂದ್ vlog ಹಾಕಿವಲ್ಲ, ಅದ್ರಾಗೆಲ್ಲ ಹೇಳಿವಿ ಬಂದಿಂದ ಏನೇನ್ ಐತಿ.
ಆ ಬ್ಲಾಗ್ ಒಳಗಂತ್ರ ಎಲ್ಲ ಹೇಳ್ಬಿಟ್ಟಿವಿ. ಸೊ ಗೈಸ್, ಇಷ್ಟ ಇತ್ತು. ಸಾರಿ, ನಿಮ್ಗೆ ಭಾಳ ಫೋಟೋ ತೋರ್ಸೋಕ್ಕಾಗಲಿಲ್ಲ, ಇದ್ದಿದ್ದೆಲ್ಲ ತೋರಿಸ್ಬಿಟ್ಟಿವಿ ಹಳಿ photos ಜೊತೆಗೆ.
ಅವನ್ನ ಹುಡ್ಕ್ಯಾಡ್ ಹುಡ್ಕ್ಯಾಡ್ ತರ್ತೀವಿ.
ಅಲ್ಲಿ ಹುಡ್ಕೆ ಹುಡ್ಕಿಡ್ತಿದ್ವಿ, ಸಿಕ್ಕಿದ್ದೆ ಎರಡು ಫೋಟೋ. ಭಾಳ ತಗೊಂಡಿಲ್ಲ ನಾವು. ಸೊ ಬೇಜಾರಾಗ್ಬೇಡ್ರಿ, ಇದು ಸ್ವಲ್ಪ ತೋರ್ಸ್ಯಾರ ಅಂತೇಳಿ ಇದ್ದಿದ್ದಷ್ಟು ತೋರಿಸೀವಿ. ಸೊ thanks ಎಲ್ಲರಿಗೂ ನಮ್ಮ ಬ್ಲಾಗ್ ನೋಡಿದ್ದಕ್ಕೆ, ವಿಡಿಯೋ ನೋಡಿದ್ದಕ್ಕೆ, ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಎಸ್, ಇಷ್ಟಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.